ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಅಕ್ಕಿ ವಿತರಣೆಯಲ್ಲಿ ಒಂದು ಮಹತ್ವದ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಕೂಡ ಇಲ್ಲಿ ರೇಷನ್ ಅನ್ನ ತೆಗೆದುಕೊಳ್ಳುವವರು BPL ಹಾಗೂ APL ಆಗಿರ್ಲಿ, ಅಂತ್ಯೋದಯ ಆಗಿರ್ಲಿ, ಒಟ್ಟಾರೆ ನೀವು ರೇಷನ್ ತೆಗೆದುಕೊಳ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ವಿಡಿಯೋನ, ಈ ಒಂದು ಮಾಹಿತಿಯನ್ನ ಮುಖ್ಯವಾಗಿ ತಿಳ್ಕೊಳ್ಬೇಕಾಗತ್ತೆ. ಸೊ ಕೆಲವೊಂದಿಷ್ಟು 5 ನಿಮಿಷ ತೆಗೆದುಕೊಂಡು ಈ ಒಂದು ಅಪ್ಡೇಟ್ ಅನ್ನ ತಿಳ್ಕೊಂಬಿಡಿ. ಸೊ ಬಹಳ ಇಂಪಾರ್ಟೆಂಟ್, ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಇದೆ. ಸೊ ಹೀಗಾಗಿ ನೋಡಿ ವೀಕ್ಷಕರೇ, ಈ ಒಂದು ಏನ್ ಬದಲಾವಣೆಗಳಾಗಿದಾವೆ, ಮತ್ತೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಹಿರಿಯರಿದ್ರೆ ಸೊ ಅವ್ರಿಗೂ ಕೂಡ ಪಿಂಚಣಿಯನ್ನ ಸಿಗ್ತಾ ಇರತ್ತೆ. ಸೊ ಹೀಗಾಗಿ ಪಿಂಚಣಿ ಸಿಗ್ತಾ ಇದ್ರವ್ರು ಯಾರಾದ್ರೂ ನಿಮ್ಮ ಮನೆಯಲ್ಲಿದ್ರೆ ಸೊ ನೀವು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲೇಬೇಕಾಗತ್ತೆ. ಸೊ ನಿಮ್ಮ ಬಗ್ಗೆನೂ ಕೂಡ ಈಗ ಪಿಂಚಣಿ ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿರುವಂತದ್ದು. ಸೊ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎರಡೆರಡು ಟಾಪಿಕ್ಗಳು ನಿಮ್ಗೆ ಇಂಪಾರ್ಟೆಂಟ್ ಮಾಹಿತಿಗಳೇ ಸಿಗ್ತಾ ಇರುತ್ತೋ. ಈಗ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡುವಂತಹ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಮುಖಾಂತರ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುವಂತದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಇಲ್ಲಿ ನಿಮಗೆ ಅದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಅಕ್ಕಿ ಸಿಗ್ತಾ ಇರುವಂತದ್ದು 10 ಕೆಜಿನ ಅಥವಾ ಈ ಒಂದು ಪದಾರ್ಥಗಳನ್ನ ಕೊಡ್ತೇವಂತ ಏನಾದ್ರೂ ಮಾಹಿತಿ ಕೊಟ್ಟಿದ್ರ, ಅಥವಾ ನಿಮಗೆ ಈ ಒಂದು ಟೋಟಲ್ ಈಗ ಹೇಗ್ ಸಿಗ್ತಾ ಇದೆ, ಇದೇ ರೀತಿ ಸಿಗ್ತಾ ಇದೆ, ಇದನ್ನ ಹೊರತುಪಡಿಸಿ ಬೇರೆ ಮಾಹಿತಿನೂ ಕೂಡ ಇದೆ. ಇಂಪಾರ್ಟೆಂಟ್ ಆಗಿರುವಂತದ್ದು ಇವೆಲ್ಲಾನು ಹೊರತುಪಡಿಸಿ ಇಂಪಾರ್ಟೆಂಟ್ ಬೇರೆ ಮಾಹಿತಿ ಇದೆ, ಅದನ್ನ ಡೀಟೇಲ್ಸ್ ಆಗಿ ನಾವು ತಿಳಿಯೋಣ. ಮೊದಲು ಈ ಒಂದು ಪಿಂಚಣಿದಾರರಿಗೆ ಕ್ಲಿಯರಿಟಿ ಕೊಟ್ಬಿಡ್ತೀನಿ, ಯಾಕಂದ್ರೆ ಒಂದ್ ಸ್ವಲ್ಪ ಇಂಪಾರ್ಟೆಂಟ್ ಮಾಹಿತಿ ಇರುವಂತದ್ದು ಅವ್ರಿಗೆ ಕ್ಲಿಯರಿಟಿ ಮಾಡಿಕೊಂಡು ಅಕ್ಕಿಯ ಬಗ್ಗೆ ನಾವು ಡೀಟೇಲ್ಸ್ ಆಗಿ ಮಾತುಕತೆ ಮಾಡೋಣ. ಈಗ ನೋಡಿ, ಈ ಒಂದು ಪಿಂಚಣಿ ಪಡೆಯುವವರು ಅವರಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ಗಳಲ್ಲೇ ಅಲ್ದಾಡ್ತಾ ಇದ್ದೀರಾ, ಹೌದಲ್ವಾ? ಈಗ ಬ್ಯಾಂಕ್ಗಳಲ್ಲಿ ಹೋಗಿ ಚೆಕ್ ಮಾಡಿಸ್ತೀರಾ, ಇನ್ನೂ ಕೂಡ ಅಮೌಂಟ್ ಜಮಾ ಆಗಿರೋದಿಲ್ಲ. ಸೊ ನಿಮ್ಮ ಹತ್ರ ATM ಕೂಡ ಇರೋದಿಲ್ಲ. ಈ ಕಡೆ ನೋಡಿ, ಆ ಒಂದು ಹಣ ತೆಗಿಲಿಕ್ಕೆ ಹೋದ್ರೆ ಇನ್ ಅಂದ್ರೆ ಅಮೌಂಟ್ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡತ್ತೆ ಆಟೋಮೆಟಿಕ್ ಆಗಿ ನೀವು ಇನ್ನೂ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ನಿಮಗೆ ATM ಕೂಡ ಇರೋದಿಲ್ಲ, ಡೈರೆಕ್ಟ್ ಆಗಿ ಬ್ಯಾಂಕ್ ಗಳಿಗೆ ಹೋಗಿ ಸರದಿ ಸಾಲಿನಲ್ಲಿ ನಿಂತ್ಕೊಂಡು ಚೆಕ್ ಮಾಡಿಸ್ತೀರಾ, ಅಲ್ಲಿ ಕೂಡ ಹಣ ಜಮಾ ಆಗಿರೋದಿಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ಯಾರು ಕೂಡ ಹೆಚ್ಚಾಗಿ ಈಗ ಸದ್ಯದಲ್ಲಿ ಬ್ಯಾಂಕ್ ಗಳಿಗೆ ಹೋಗ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಇನ್ನೂ ಕೂಡ ಪಿಂಚಣಿ ಹಣ ಜಮಾ ಆಗಿಲ್ಲ, ಇನ್ನೂ ಕೂಡ ಬಿಡುಗಡೆನೆ ಆಗಿಲ್ಲ. ನಿಮಗೆ ಸರ್ಕಾರದ ಬಳಿ ಹಣ ಇದೆ ಇಲ್ವಾ ಅನ್ನುವಂಥದ್ದು ನಿಮಗೆ ಬಿಟ್ಟಿದ್ದು. ಸೊ ನಾನೇನ್ ಅದ್ರ ಬಗ್ಗೆ ಹೆಚ್ಚಿಗೆ ಮಾತನಾಡಕ್ಕೆ ಹೋಗುದಿಲ್ಲ. ಸದ್ಯಕ್ಕೆ ನಿಮಗೆ ಪಿಂಚಣಿ ಹಣ ಅಂತೂ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಸದ್ಯದಲ್ಲಿ ಬಿಡುಗಡೆ ಮಾಡ್ತೀವಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಈಗ ನೋಡಿ, ಪಿಂಚಣಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾದ್ರೆ ಈ ಒಂದು ತಿಂಗಳು ಸ್ಟಾರ್ಟ್ ಆದ್ರೆ ಟೋಟಲಿ 5ನೇ ತಾರೀಕು ಒಳಗಾಗಿ ಪಿಂಚಣಿ ಬಿಡುಗಡೆ ಆಗ್ಬೇಕಾಗತ್ತೆ. ಸೊ ಅಷ್ಟ್ರೊಳಗೆ ಇನ್ನು ನಾಳೆ ಒಂದಿನ ಕಾಯ್ದು ನೋಡಿ 5ನೇ ತಾರೀಕು. ಸೊ ಅಲ್ಲಿವರೆಗೂ ಕೂಡ ನಿಮ್ಗೆ ಹಣ ಜಮಾ ಆಗಿದ್ರೆ ಓಕೆ, ಇಲ್ಲಪ್ಪ ಅಂದ್ರೆ ಏನಾಗತ್ತೆ ಅನ್ನುವಂಥದ್ದನ್ನ ನಾನು ನಮ್ಮ ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಯಾರು ಕೂಡ ಆ ಕಡೆ ಈ ಕಡೆ ಹೋಗುವಂತಹ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸದ್ಯದಲ್ಲೇ ನಿಮ್ಗೆ ಜಮಾ ಆಗತ್ತೆ. ಜಮಾ ಆದ್ರೂ ಕೂಡ ಸರ್ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಏನ್ ಮಾಡಿ, ನೋಟಿಫಿಕೇಶನ್ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಯಾವುದೇ ವಿಡಿಯೋ ಬಂದ್ರು ಸಹಿತ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಈ ಒಂದು ಅಕ್ಕಿಯ ಬಗ್ಗೆ ನಾವು ಮಾತನಾಡೋಣ. ಸೊ ಮೊದಲು ಹೇಳಿದ್ರು ನಮ್ಗೆ 10 ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು, ಅದೇನು ಕೆಲಸ ಆಗ್ಲಿಲ್ಲ, ಅಕ್ಕಿ ಸಿಗ್ಲಿಲ್ಲ. ಹೀಗಾದ ಕಾರಣಕ್ಕಾಗಿ 5 ಕೆಜಿ ಅಕ್ಕಿ 5 ಕೆಜಿ ಬದಲಾಗಿ ಹಣವನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕೊಡ್ತಾ ಹೋದ್ರು. ಅದರಲ್ಲಿ ಎಷ್ಟೊಂದು ಕಂತುಗಳನ್ನ ಕತ್ರಿ ಹೊಡೆದಿದ್ದಾರೆ. ನಾವು DBT app ಅನ್ನ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ನನ್ ಕಡೆಯಿಂದ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ಎಲ್ಲರೂ ಕೂಡ DBT app ಅನ್ನ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಗೆ ಖಂಡಿತವಾಗ್ಲೂ 2ರಿಂದ 3 ಕಂತುಗಳಾದ್ರೂ ಅನ್ನ ಭಾಗ್ಯದಲ್ಲಿ ಪೆಂಡಿಂಗ್ ಸಿಕ್ಕೇ ಸಿಗ್ತಾವೆ. ಹಣ ಸರಿಯಾಗಿ ಅನ್ನ ಭಾಗ್ಯದಲ್ಲಿ ಹಾಕಿಲ್ಲ. ಈಗ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. DBT app ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈಗ ಸದ್ಯಕ್ಕೆ ನಿಮಗೆ ಅನ್ನ ಭಾಗ್ಯ ಯೋಜನೆದಲ್ಲಿ ನಿಮಗೆ ಅಕ್ಕಿ ಹಣ ಈಗ ನಿಮಗೆ ಸಿಗ್ತಾ ಇದೆ. ಈಗ ಒಂದ್ ತಿಂಗಳದ ಈಗಾಗಲೇ ಬಿಟ್ಟಿದ್ರು, ಈಗ ಮತ್ತೆ ಪೆಂಡಿಂಗ್ ಉಳಿಸಿದ್ರೆ ಇನ್ನು ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿಲ್ಲ. ಸೊ ಈಗ ನಿಮಗೆ ಅಕ್ಕಿ ಹಣ ಏನಿದೆಲ್ಲ ಈಗ ನೋಡಿ, ಮತ್ತೆ ಈಗ ಪದಾರ್ಥಗಳನ್ನ ನಾವು ಕೊಡ್ತೇವೆ ಅಂತ ಹೇಳಿದ್ರು. ಸುಮಾರು 93% ಫಲಾನುಭವಿಗಳು ಪದಾರ್ಥಗಳನ್ನ ಕೊಡಿ ಅಂತ ಹೇಳಿದ್ರು, ಅದು ಕೂಡ ಕೆಲಸ ಆಗ್ಲಿಲ್ಲ. ಪದಾರ್ಥಗಳನ್ನ ಕೊಡ್ಲಿಕ್ಕೆಲ್ಲ ಸಿದ್ಧತೆ ನಡೆದಿತ್ತು. ಕೊನೆಯದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿದ್ರು. ಸೊ ಅದಾದ್ಮೇಲೆ ನಿಮಗೆ ಗೊತ್ತಿರುವಂತಹ ವಿಷಯ, ಮತ್ತೆ ಹಣವನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಮತ್ತೆ ಕೇಂದ್ರ ಸರ್ಕಾರನು ಕೂಡ ಹೇಳಿತ್ತು, ನಾವು 29 ರೂಪಾಯಿ ಕೆಜಿಯಾಗಿ ಅಕ್ಕಿಯನ್ನ ಕೊಡ್ತಾ ಇದೀವಿ, ಬೇಕಾದ್ರೆ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಆದ್ರೂ ಸಹಿತ ಸರ್ಕಾರ ಅದನ್ನ ತೆಗೆದುಕೊಳ್ಳಿಲ್ಲ. ಅದನ್ನ ತೆಗೆದುಕೊಂಡಿದ್ರೆ ಈಗ ಇನ್ನೂ ಕೂಡ ಸಾಕಷ್ಟು ಜನರಿಗೆ 10 ಕೆಜಿ 5 ಕೆಜಿ ಅಕ್ಕಿ ಸಾಲ್ತಾ ಇಲ್ಲ. ಸೊ ಸುಮಾರು 10-10 ಕೆಜಿ ಅಕ್ಕಿ ಕೊಟ್ಟಿದ್ರು ಸಹಿತ ಡೈರೆಕ್ಟ್ ಆಗಿ ನಮ್ಮ ಕೈಗೆನೆ ಸಿಗ್ತಾ ಇತ್ತು. ಸೊ ಡೈರೆಕ್ಟ್ ಆಗಿ ನಾವು ಅದನ್ನ ಪಡ್ಕೊಳ್ತಾ ಇದ್ವಿ. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಹಣ ಹಾಕಿದ್ರೆ ಒಂದೊಂದ್ ತಿಂಗಳದ್ ಹಾಕ್ಬೋದು, ಇನ್ನೊಂದ್ ತಿಂಗಳದ್ ಬಿಡ್ಬೋದು, ಮತ್ತೊಂದ್ ತಿಂಗಳದ್ ಕೊಡ್ದೇನೆ ಇರ್ಬೋದು. ಟೋಟಲಿ ಒಂದ್ ತಿಂಗಳದ್ ಜಮಾ ಮಾಡಿ 2ರಿಂದ 3 ತಿಂಗಳನ್ನ ಪೆಂಡಿಂಗ್ ಉಳಿಸಬಹುದಾಗಿದೆ. ಸೊ ಈಗೂ ಕೂಡ ಅದೇ ಮಾಡ್ತಾ ಇರುವಂತದ್ದು. 1, 2, 3 ತಿಂಗಳದಾದ್ರೂ ಈಗ ಪೆಂಡಿಂಗ್ ಉಳಿದಿದೆ. ಸುಮಾರು ಒಬ್ಬ ವ್ಯಕ್ತಿ ಚೆಕ್ ಮಾಡಿದ್ರು ಸಹಿತ ಇಲ್ಲಿ ಒಂದು ಕಂತುನು ಕೂಡ ಪ್ರತಿಯೊಬ್ಬರಿಗೂ ಕೂಡ ಬಾಕಿ ಇಲ್ಲದೆ ಉಳ್ದೇ ಇಲ್ಲ. ಅಂದ್ರೆ ಒಂದು ಕಂತಾದ್ರೂ ಡೆಫಿನೆಟ್ಲಿ ಪೆಂಡಿಂಗ್ ಉಳಿದಿದೆ. ಯಾರ್ದ್ ಬೇಕಾದ್ರೂ ಕೂಡ ಹೋಗಿ ಚೆಕ್ ಮಾಡಿದ್ರು ಸಹಿತ ನಮ್ಗೆ ಸಿಕ್ಕೇ ಸಿಗತ್ತೆ. ಒಂದ್ ಕಂತಾದ್ರೂ ಎರಡು ಕಂತಾದ್ರೂ ಡೆಫಿನೆಟ್ಲಿ ಪೆಂಡಿಂಗ್ ಉಳಿದಿರುವಂತದ್ದು. ಸೊ ಅವ್ರದ್ದು ಏನೋ ಪ್ರಾಬ್ಲಮ್ ಇಲ್ಲ, ಅವ್ರು ಎಲಿಜಿಬಲ್ ಇದ್ದಾರೆ, ಆದ್ರೂ ಸಹಿತ ಅವ್ರಿಗೆ ಹಣ ಜಮಾ ಆಗದೆ ಇರುವಂತದ್ದು ನಾವು ಕಾಣ್ತೀವಿ. ಸೊ ಬೇಕಾದ್ರೆ ನೀವೇ ಖುದ್ದಾಗಿ ನಿಮ್ಮ DBT app ಅನ್ನ ಡಿಸ್ಕ್ರಿಪ್ಷನ್ ವಿಡಿಯೋ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಡೆಫಿನೆಟ್ಲಿ ಪ್ರತಿಯೊಬ್ಬರು ಕೂಡ ಮರಿಬೇಡಿ. ಎಲ್ಲರೂ ಕೂಡ ನಿಮ್ಮ ಮನೆಯ ಮುಖ್ಯಸ್ಥೆ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕೊಂಡು ಚೆಕ್ ಮಾಡ್ಕೊಳ್ಬಹುದು. ಒಂದು OTP ಬರುತ್ತೆ, ಅದನ್ನ ಹಾಕಿ ಕ್ಯಾಪ್ಚಾ ಹಾಕಿ ಸೊ ನಿಮ್ಮ ಪಾಸ್ಪೋರ್ಟ್ ಅನ್ನ ಸೆಟ್ ಮಾಡ್ಕೊಳ್ಳಿ. ಮೇಲ್ಗಡೆ 4 ಕೆಳಗಡೆ 4 same. So next time login ಆಗುವಾಗ ಅದು ನೆನಪಿರ್ಬೇಕಾಗತ್ತೆ. ಸೊ ಅದನ್ನ ನೋಡ್ಕೊಳ್ಳಿ. ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಯಾವ ಕಂತುಗಳು ಜಮಾ ಆಗಿದಾವೆ, ಯಾವ ಪೆಂಡಿಂಗ್ ಉಳಿದಿದಾವೆ ಅನ್ನುವಂಥದ್ದನ್ನ ಎಲ್ಲನೂ ಕೂಡ ನೀವು ಕ್ಲಿಯರ್ ಆಗಿ ಅಲ್ಲಿ ತಿಳ್ಕೊಳ್ಬಹುದು. ಪ್ರತಿಯೊಬ್ಬರು ಕೂಡ ಆ ಒಂದು ಕೆಲಸವನ್ನ ಮಾಡಿ. ಸೊ ಇಷ್ಟು ಆದ್ರೆ ನಿಮಗೆ ಸದ್ಯಕ್ಕೆ ನಿಮಗೆ ಏನ್ ಬದಲಾವಣೆ ಆಗಿರುವಂತದ್ದು ಇದನ್ನ ನಾವು ತಿಳ್ಕೊಳ್ಳೋಣ. ಸೊ ಇದನ್ನ ಹೊರತುಪಡಿಸಿ ಮತ್ತೊಂದು ಇಂಪಾರ್ಟೆಂಟ್ ಬದಲಾವಣೆ ಅಂತ ನಾನು ಹೇಳಿದ್ದೆ. ಸೊ ಹಾಗಾದ್ರೆ ಆ ಒಂದು ಬದಲಾವಣೆ ಏನು ಅನ್ನುವಂಥದ್ದನ್ನ ನೋಡೋದಾದ್ರೆ, ಇಲ್ಲಿ ಒಂದು ಅನ್ನಭಾಗ್ಯದಲ್ಲಿ ವೀಕ್ಷಕರೇ, ಈಗ ಬಹಳಷ್ಟು ಜನ ಏನ್ ಮಾಡ್ತಾ ಇದ್ರಿ, OTP ಮುಖಾಂತರ ಈ ಒಂದು ಆ ಅಕ್ಕಿಯನ್ನ ಪಡಿತಾ ಇದ್ರಿ, ರೇಷನ್ ಅನ್ನ ತೆಗೆದುಕೊಳ್ತಾ ಇದ್ರಿ. ನ್ಯಾಯಬೆಲೆ ಅಂಗಡಿಗೆ ಒಬ್ಬೊಬ್ರು ಹೋಗ್ತಿದ್ರಿ, ಒಬ್ಬೊಬ್ರು OTP ಕೊಟ್ಟು ಅಲ್ಲೇ ರೇಷನ್ ಅನ್ನ ಇಟ್ಬಿಡ್ತಾ ಇದ್ರಿ, ಅದರ ಪರವಾಗಿ ಹಣವನ್ನ ಪಡ್ಕೊಳ್ತಾ ಇದ್ರಿ. ಒಬ್ಬೊಬ್ರು ರೇಷನ್ ಅಕ್ಕಿ ತಿನ್ನೋದಿಲ್ಲ, ಈ ಒಂದು ಸಣ್ಣ ಅಕ್ಕಿ ಅಂತಾರಲ್ವಾ, ಸೊ ಸೋನಾ ಮಸೂರಿ ಅವು ಇವು ಏನಂತ ಅಂತಾರೆ, ಅದನ್ನ ಒಟ್ ಪಡಿತಾ ಇದ್ರಿ, ಅದನ್ನ ತಿಂತಾ ಇದ್ರಿ. ಸೊ ಹೀಗಾಗಿ ಈಗ ಸರ್ಕಾರದಿಂದ ಬರ್ತಕ್ಕಂತಹ ಒಂದು ರೇಷನ್ ಏನಿದೆ ಅಲ್ಲ ಅಕ್ಕಿ, ಸೊ ಅದನ್ನ ಮಾರ್ಕೊಳ್ತಾ ಇದ್ರಂತೆ. ಇದು ನಾನು ಹೇಳ್ತಾ ಇಲ್ಲ, ಸರ್ಕಾರವೇ ಹೇಳಿರುವಂತದ್ದು, ಅದನ್ನ ನಾನು ನಿಮಗೆ ತಲುಪಿಸ್ತಾ ಇದ್ದೀನಿ ಅಷ್ಟೇ. ಈಗ ಸರ್ಕಾರ ಏನ್ ಹೇಳ್ತಾ ಇದೆ, ಈ ರೀತಿ ಯಾರ್ಯಾರು OTP ಕೊಟ್ಟು ಅಲ್ಲಿರುವಂತಹ ಅಕ್ಕಿಯನ್ನ ಮಾರಾಟ ಮಾಡ್ಕೊಳ್ತಾ ಇದ್ರಿ ಅಥವಾ ಅಲ್ಲಿರುವಂತಹ ನ್ಯಾಯ ಬೆಲೆದಾರರಿಗೆ ಅದನ್ನ ಕೊಡ್ತಾ ಇದ್ರಿ, ಸೊ ಈ ರೀತಿ ನೀವು ಹಣವನ್ನ ತೆಗೆದುಕೊಂಡು ಅದನ್ನ ಮಾರಾಟ ಮಾಡೋದು ಇದು ಸರ್ಕಾರದ ವಿರುದ್ಧ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಅದೇ ರೀತಿಯಾಗಿ ನೀವು ಏನಾದ್ರೂ ಈ ಒಂದು ಅಲ್ಲಿಯೇ ಹೋಗಿ ಒಟ್ಟಾರೆಯಾಗಿ ನೀವೇನ್ ಮಾಡ್ಬೇಕು, ಆ ಒಂದು ನ್ಯಾಯಬೆಲೆ ಅಂಗಡಿಗೆನೆ ಹೋಗಿ ನಿಮ್ಮ ಮನೆಯಲ್ಲಿರುವಂತಹ ಯಾರಾದ್ರೂ ಒಬ್ಬ ಸದಸ್ಯನಾದ್ರೂ ಹೋಗ್ಲೇಬೇಕು. ಅಲ್ಲಿ ಹೋಗಿ ನೀವು ಏನ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಅಕ್ಕಿಯನ್ನ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನೀವು ಮನೆಯಲ್ಲಿ ಇದ್ಕೊಂಡು OTP ಅನ್ನ ಕ್ಯಾಪ್ಚಾನ ಹೇಳ್ಕೊಂಡು ನೆಕ್ಸ್ಟ್ ಆ ಒಂದು ಅಕ್ಕಿಯನ್ನ ಅಲ್ಲಿ ಮಾರಾಟ ಮಾಡೋದಾಗಿದ್ರೆ, ಸೊ ಈ ರೀತಿ ಪ್ರಕರಣಗಳು ಸಾಕಷ್ಟು ಕಡೆ ದಾಖಲಾಗಿದ್ದಾವೆ. ಈ ರೀತಿ ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿರುವಂತದ್ದು. ಸೊ ಮೊದಲೇ ಸರ್ಕಾರ ನಿಮ್ಗೆ ಗೊತ್ತಿರುವಂತಹ ವಿಷಯ, ಯಾವ ರೀತಿಯಲ್ಲಿ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ಕಾರಣ ಇಲ್ಲದೇನೂ ಕೂಡ ರದ್ದು ಮಾಡ್ತಾ ಇದೆ. ಅಂತದ್ರಲ್ಲಿ ನೀವ್ ಏನಾದ್ರೂ ತಪ್ಪುಗಳು ಕಾಟುಗಳು ಸಿಕ್ಕಬಂದ್ರೆ ಸೊ ಡೆಫಿನೆಟ್ಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಸೊ ಬರೀ ಅಕ್ಕಿಗೋಸ್ಕರ ಈ ರೀತಿ ಮಾಡ್ತಾ ಹೋದ್ರೆ ಬೇರೆ ಬೇರೆ ಸ್ಕೀಮ್ಸ್ ಗಳಿರ್ತವೆ, ಅದನ್ನೆಲ್ಲನೂ ಕೂಡ ನೀವು ಪಡ್ಕೊಳ್ಳಿಕ್ ಆಗೋದಿಲ್ಲ. ಸೊ ಅದಷ್ಟೇ ಅಲ್ಲ, ಸಾಕಷ್ಟು ನಿಮಗೆ ಹೆಲ್ತ್ ಕೇಂದ್ರ ಸರ್ಕಾರದಿಂದನೂ ಕೂಡ ಬಹಳಷ್ಟು ಅಂದ್ರೆ ಬಹಳಷ್ಟು ನಿಮಗೆ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಒಂದು ಯೋಜನೆಗಳು ಸಿಗ್ತವೆ, ಮುಂದೆನೂ ಕೂಡ ಬರ್ತಾ ಇರ್ತವೆ, ರಾಜ್ಯ ಸರ್ಕಾರದಿಂದನೂ ಕೂಡ ಬರ್ತಾ ಇರ್ತವೆ. ಸೊ ಹೀಗಾಗಿ ನೀವೆಲ್ಲರೂ ಕೂಡ ಈ ಒಂದು ರೇಷನ್ ಕಾರ್ಡ್ ಉಳಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡ್ಬೇಕಾಗತ್ತೆ. ಅದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ ಮೊದಲು. ಸೊ ನೋಡಿ, ನಾನು ನಿಮ್ಗೆ ಈ ಒಂದು ಅಪ್ಡೇಟ್ ಅನ್ನ ತಿಳಿಸ್ಕೊಡ್ಬೇಕಾಗಿತ್ತು. ಸೊ ನೀವು ಎಲ್ಲರೂ ಕೂಡ ಅಲ್ಲಿ ಹೋಗಿ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿದೆ, ಈ ಒಂದು ಬದಲಾವಣೆಯನ್ನ ಮಾಡಿದೆ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.